ನನ್ನ ವಧೆಯಾಯಿತೆಂದು ರಾಮ lakshmana ರು ನಂಬಿಯೇ ಬಿಟ್ಟರೆ?
ಹನುಮಂತನೇ ಹೇಳಿದ ಮೇಲೆ ನಂಬದಿರಲು ಹೇಗೆ ಸಾಧ್ಯ? ಇಂದ್ರಜಿತುವಿನ ಮಾಯಾವಿದ್ಯೆಯ ಬಗ್ಗೆ ನಿನಗೂ ಗೊತ್ತಿದೆಯಲ್ಲ. ಸುಳ್ಳನ್ನೇ ಸತ್ಯವೆಂದು ನಂಬಿಸುವ ನಿಸ್ಸೀಮ ಅವನು.
ಅಯ್ಯೋ ವಿಧಿಯೇ, ನಾನು ವಧೆಯಾಗಿ ಬಿಟ್ಟೆನೆಂದು ನನ್ನ ಸ್ವಾಮಿ ಎಷ್ಟು ಸಂಕಟ ಪಡುತ್ತಿದ್ದಾರೋ ಏನು. ನಾನು ಕ್ಷೇಮವಾಗಿದ್ದೇನೆಂದು ಅವರಿಗೆ ಬೇಗ ತಿಳಿಸಬೇಕು ತ್ರಿಜಟೆ.
ತಿಳಿಯುತ್ತದೆ ಸೀತೆ. ಇದೆಲ್ಲ ಇಂದ್ರಜಿತು ಮತ್ತು ರಾವಣನ ಕುತಂತ್ರವೆಂದು ವಿಭೀಷಣ ಪ್ರಭುಗಳು ಈಗಾಗಲೇ ತಿಳಿಸಿರುತ್ತಾರೆ. ಮತ್ತೆ ಆ ಇಂದ್ರಜಿತು ಎಂಥ ಮಾಯಾವಿದ್ಯೆಯನ್ನು ಪ್ರದರ್ಶಿಸಿದರೋ ಅದನ್ನು ನಂಬುವುದಿಲ್ಲ. ನೀನು ನಿಶ್ಚಿಂತೆಯಿಂದಿರು.
ನನ್ನ ಸ್ವಾಮಿ ನನ್ನ ವಿಷಯದಲ್ಲಿ ನಿಶ್ಚಿಂತೆಯಿಂದ ಇದ್ದರೆ ನಾನು ನಿಶ್ಚಿಂತೆಯಿಂದ ಇರುತ್ತೇನೆ.